ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಸೂಪರ್ ಆಗಿರುವ ಸಖತ್ತಾಗಿರುವಂಥ ಒಂದು ಹೆಲ್ದಿಯಾಗಿರೋ ರೆಸಿಪಿ ಜೊತೆನೇ ಬಂದಿದ್ದೀನಿ. ಒಂದು ಹನಿ ಎಣ್ಣೆನೂ ಉಪಯೋಗಿಸದೆ ಅದೇ ರುಚಿಯಲ್ಲಿ ಒಂದು ತಿಂಡಿ ಮಾಡ್ತಾ ಇದ್ದೀನಿ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಪ್ಪು ಅವಲಕ್ಕಿ, ದಪ್ಪ ಅವಲಕ್ಕಿ ತಗೊಂಡಿರೋದು. ಮೊದಲು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ತೊಳಿಬೇಕು. ನಾನು ಇದನ್ನು ತೊಳೆದು ತರ್ತೀನಿ. ನೋಡಿ, ಇವಾಗ ತೊಳೆದು ಕ್ಲೀನ್ ಮಾಡಿ ತಂದಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅಂದರೆ ನೆನೆಸೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಜಾಸ್ತಿ ಬೇಡ. ಹಾಕ್ಬಿಟ್ಟು ಒಂದು 15 ನಿಮಿಷ ಹಾಗೆ ಮುಚ್ಚಿಟ್ಕೊಳ್ಳಿ. ನೋಡಿ, ಇವಾಗ 15 ನಿಮಿಷ ಕಳೆದಿದೆ, ಒಳ್ಳೆ ಸಾಫ್ಟಾಗಿ ಬಂದಿದೆ. ಇನ್ನು ಇದನ್ನು ಕೈಯಲ್ಲೇ ಚೆನ್ನಾಗಿ ಕ್ರಷ್ ಮಾಡ್ಕೊಳ್ಳಿ, ಹುಡಿ ಮಾಡ್ಕೊಳ್ಳಿ. ಹಿಟ್ಟು ನೋಡಿ ಈ ರೀತಿ ಬರಬೇಕು, ಒಳ್ಳೆ ಪೇಸ್ಟ್ ಥರ ಮಾಡ್ಕೊಳ್ಳಿ ಕೈಯಲ್ಲೇ. ಇನ್ನು ಇದಕ್ಕೆ ಒಂದು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತೀನಿ. ಕರಿಬೇವು ಹಾಕ್ತಾ ಇದ್ದೀನಿ. ಒಂದು ಕ್ಯಾರೆಟು ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿರೋದು. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಕಡಲೆ ಹಿಟ್ಟು ಅರ್ಧ ಕಪ್, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಹಾಕ್ಕೊಂಡ್ಬಿಟ್ಟು ಮೊದಲು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಬೇಕಿದ್ರೆ ಮಾತ್ರ ಸೇರಿಸಿದ್ರೆ ಸಾಕು. ನೋಡಿ, ಈ ರೀತಿ ಒಂದು ಹಿಟ್ಟು ರೆಡಿಯಾಗಿದೆ. ಇನ್ನು ಇದನ್ನು ಕೈಯಲ್ಲೇ ಈ ರೀತಿ ಉಂಡೆ ಮಾಡ್ಕೊಳ್ಳಿ. ಆಮೇಲೆ ನಾವು vade ಎಲ್ಲ ಮಾಡ್ತೀವಲ್ವ, ಅದೇ ಶೇಪಲ್ಲಿ ಮಾಡ್ಕೊಳ್ಳಿ. ಇಲ್ಲಿ ನೀವು ಶೇಪ್ ಯಾವುದು ಬೇಕಿದ್ರೂ ಮಾಡ್ಬೋದು. ನಾನು ನೋಡಿ vade ಎಲ್ಲ ಮಾಡ್ತೀವಲ್ವ, ಅದೇ ಶೇಪಲ್ಲಿ ಮಧ್ಯಕ್ಕೆ ಈ ರೀತಿ ರಂಧ್ರ ಮಾಡ್ಕೊಂಡ್ಬಿಟ್ಟು ಈ ರೀತಿ ರೆಡಿ ಮಾಡ್ತೀನಿ. ಎಲ್ಲ ಕೂಡ ಹಿಟ್ಟಲ್ಲಿ ಇದೇ ರೀತಿ ರೆಡಿ ಮಾಡಿ ತಂದಿದ್ದೀನಿ ನಾನಿವಾಗ. ಇನ್ನು ನಾನು ಇದನ್ನು ನೇರವಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇಲ್ಲ, ಅದರ ಬದಲು ಆವಿಯಲ್ಲಿ ಬೇಯಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ, ಬಿಸಿಯಾಗಿದೆ. ಅದರಲ್ಲಿ ನಾವೆಲ್ಲ ರೆಡಿ ಮಾಡಿಟ್ಟಿರುವಂಥ vade ಇದೆಯಲ್ವ, ಅದನ್ನು ಇದರಲ್ಲಿ ಸೆಟ್ ಮಾಡ್ಕೊಂಡ್ಬಿಟ್ಟು ಮ್ಯಾಕ್ಸಿಮಮ್ ಒಂದು 15 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಎಲ್ಲ ಕೂಡ ಸೆಟ್ ಮಾಡ್ಕೊಳ್ಳಿ ಮೊದಲು ಈ ರೀತಿ. ಇದು ಅಂಟೋದು, ಒಂದಕ್ಕೊಂದು ಅಂಟೋದು ಆ ರೀತಿ ಏನಾಗಲ್ಲ, ಧೈರ್ಯವಾಗಿ ನಿಮಗೆ ಸೆಟ್ ಮಾಡ್ಬೋದು. 15 ನಿಮಿಷ ಬೇಯಲಿದು. ನೋಡಿ, ಇವಾಗ 15 ನಿಮಿಷ ಆಗಿದೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಕರೆಕ್ಟು ಬೆಂದಿದೆ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಒಂದು 2 ಟೀ ಸ್ಪೂನ್ನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಮೊದಲು ತುಪ್ಪ ಮೊದಲು ಸ್ವಲ್ಪ ಬಿಸಿ ಆಗಲಿ. ಆಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವ, ಬೇಯಿಸಿ ರೆಡಿ ಮಾಡಿಟ್ಟಿರುವಂಥ ಈ ವಡೆನ ಈ ತುಪ್ಪದಲ್ಲಿ ಹಾಕ್ಕೊಂಡ್ಬಿಟ್ಟು ರೋಸ್ಟ್ ಮಾಡಬೇಕು. ಎರಡು ಬದಿ ಕೂಡ ತಿರುಗಿಸಿ ತಿರುಗಿಸಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಆವಾಗ ಆ ತುಪ್ಪದ ಫ್ಲೇವರ್ ಕೂಡ ಈ ತಿಂಡಿಗೆ ಸಿಕ್ಬಿಟ್ಟು ರುಚಿ ಅಂತೂ ಸಖತ್ತಾಗಿ ಬರುತ್ತೆ. ನೋಡಿ, ತಿರುಗಿಸಿ ತಿರುಗಿಸಿ ಹಾಕ್ಕೊಂಡ್ಬಿಟ್ಟು ಎಲ್ಲ ಬದಿ ಕೂಡ ಒಳ್ಳೆ ರೋಸ್ಟ್ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಹೈ ಫ್ಲೇಮಲ್ಲಿಟ್ಟು ಮಾಡ್ಬೋದು. ಯಾಕಂದರೆ ನಮಗೆ ಇದು ಒಳಗಡೆ ಬೇಯೋದಕ್ಕೆ ಏನಿಲ್ಲ, ಕರೆಕ್ಟ್ ಬೆಂದಿರುವಂಥದ್ದು. ನಮಗೆ ಒಳ್ಳೆ ರೋಸ್ಟ್ ಆಗಿ ಸಿಕ್ಕಿದ್ರೆ ಸಾಕು. ನೋಡಿ, ಈ ರೀತಿ ಸಿಕ್ಕಿದೆ ಇವಾಗ. ಇನ್ನು ಇದನ್ನೆಲ್ಲ ಒಂದು ಸೈಡಲ್ಲಿ ಈ ರೀತಿ ತಿರುಗಿಸಿ ತಿರುಗಿಸಿ ಹಾಕ್ಕೊಂಡ್ಬಿಟ್ಟು ನೋಡಿ, ಒಂದು ಬದಿ ಒಳ್ಳೆ ಕರೆಕ್ಟಾಗಿ ಬಂದಿದೆ. ಎಲ್ಲ ಕೂಡ ಒಂದು ಸೈಡಲ್ಲಿ ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಅಥವಾ ಬೇರೊಂದು ಬೌಲಲ್ಲಿ ಹಾಕಿದ್ರೂ ಆಗ್ಬೋದು, ತೊಂದರೆ ಏನಿಲ್ಲ. ಇನ್ನು ಪುನಃ ಬೇರೊಂದು ಪಾತ್ರೆ ಬೇಡ, ಅದಕ್ಕೋಸ್ಕರ ಸೈಡಲ್ಲಿ ಇಟ್ಬಿಟ್ಟು ಪುನಃ 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಬಿಳಿ ಎಳ್ಳು 1 ಟೀ ಸ್ಪೂನ್ನಷ್ಟು. ಖಾರ ನೋಡಿಕೊಂಡು ಮೆಣಸಿನ ಹುಡಿ 1 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. 1/4 ಟೀ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಗರಂ ಮಸಾಲ. ಇಷ್ಟನ್ನು ಈ ತುಪ್ಪದಲ್ಲಿ ಹುರಿಬೇಕು. ಮೊದಲು ಹಸಿ ವಾಸನೆ ಹೋಗಬೇಕು. ಈ ರೀತಿ ಫುಲ್ಲಾಗಿ ಸ್ವಲ್ಪ ಹುಡಿ ಮಾಡ್ಕೊಂಡು ಬಿಟ್ಟು ಆಮೇಲೆ ಇದನ್ನು ಫುಲ್ಲಾಗಿ ವಡೆಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾಕಂದರೆ ಬೇಗ ಕಪ್ಪಾಗುತ್ತೆ ಅಲ್ವಾ, ಆದ ಕಾರಣ. ಇನ್ನು ಫುಲ್ಲಾಗಿ ತಿರುಗಿಸ್ಬಿಟ್ಟು ಎಲ್ಲ vade ಕೂಡ ಅದು ಮಿಕ್ಸ್ ಆಗಬೇಕು, ಆ ಮಸಾಲೆ ಜೊತೆ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ತಿರುಗಿಸಿ ತಿರುಗಿಸಿ ಹಾಕ್ಕೊಂಡ್ಬಿಟ್ಟು ಪುನಃ ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರಂತೂ ಸೂಪರ್ ಆಗಿರುವಂಥ ಒಂದು ಸ್ನ್ಯಾಕ್ ಇಲ್ಲಿ ರೆಡಿ ಆಗುತ್ತೆ. ಅದು ಅವಲಕ್ಕಿ ಮತ್ತು ಕಡಲೆ ಹಿಟ್ಟಲ್ಲಿ ಮಾಡಿರುವಂಥದ್ದು. ನೋಡಿ, ಇವಾಗ ಎರಡು ಬದಿ ಕೂಡ ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಂಡು ರೋಸ್ಟ್ ಆಗಿ ಸಿಕ್ಕಿದೆ. ಸಾಕು, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸಖತ್ತಾಗಿರುವಂಥ ಈ vade ನೋಡಿ, ಎಣ್ಣೆ ಬಳಸದೆ ಮಾಡಿರುವಂಥ vade. ಹೊರಗಡೆ ಸ್ವಲ್ಪ Crunchy ಆಗಿರುತ್ತೆ, ಜಾಸ್ತಿ ಇರಲ್ಲ, ಸ್ವಲ್ಪ ಇರುತ್ತೆ. ಆ ತುಪ್ಪದಲ್ಲೆಲ್ಲ ರೋಸ್ಟ್ ಮಾಡಿದ್ರಿಂದ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಮಿಸ್ ಮಾಡಬೇಡಿ, ಒಂದ್ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ SUBSCRIBE ಮಾಡಿ. Okay, thank you.